ಸ್ನೇಹಿತರೆ ನಮಸ್ಕಾರ. ಈಗ ಒಂದು ವಾರದಿಂದ ಭಾಳ ಅದ್ಭುತವಾದ ಒಂದು ನಡೀತಾ ಇದೆ, ಘಟನೆ ನಡೀತಾ ಇದೆ. ಇನ್ನೂ ಅದು ಸಮಸ್ಯೆ ಬಗೆಹರಿದಿಲ್ಲ, ಇನ್ನು ಎಷ್ಟು ದಿನ ಬೇಕೋ ಗೊತ್ತಿಲ್ಲ ಬಗೆಹರಿಯೋಕ್ಕೆ. ದಯವಿಟ್ಟು ಇವತ್ತು ಒಬ್ಬೊಬ್ಬರಿಗೆ ಒಂದೊಂದು ಥರ ಕಾನೂನುಗಳಿದ್ದಾವೆ ನಮ್ಮ ದೇಶದಲ್ಲಿ. ಇದನ್ನು ಈ ಕಾನೂನು ಹಾಳು ಮಾಡಿರೋದೇ ನಮ್ಮ ದೇಶದ ರಾಜಕಾರಣಿಗಳು, ಬೇರೆಯವರಲ್ಲ. ಬೇರೆಯವ್ರು ಬಂದು ಹಾಳು ಮಾಡಿಲ್ಲ ಇದನ್ನು. ನಮ್ಮ ದೇಶ ಏನು ಇದುವರೆಗೂ ಆಳಿದಾರಲ್ಲ ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಸೇರ್ಕೊಂಡು ನಮ್ಮ ದೇಶದ ಕಾನೂನುಗಳನ್ನು ಒಂಥರ ಅವ್ರಿಗೆ ಬೇಕಾದಂಗೆ ತಿರ್ಸ್ಕೊಂಡು ಪರೀಕ್ಷಿಸ್ಕೊಂಡು ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಅದರಿಂದ ಹೆಚ್ಚು ಇದುವರೆಗೂ ನ್ಯಾಯ ಸಿಕ್ಕಿಲ್ಲ ಬಡವರಿಗೆ, ಅತಿ ಹೆಚ್ಚು ಬಡವರಿಗೆ ನ್ಯಾಯ ಸಿಕ್ಕಿಲ್ಲ. ಎಲ್ಲ ಇವ್ರವ್ರಿಗೆ ಅನುಕೂಲಕ್ಕೆ ತಕ್ಕನಂಗೆ ಕಾನೂನುಗಳು ಮಾಡ್ಕೊಂಬಂದಿದ್ದಾರೆ. ನಾನು ಇವತ್ತು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೋಡಿ, ಈಗ ಒಂದು ತಿಂಗಳಿಂದೆ ಪ್ರಜ್ವಲ್ ರೇವಣ್ಣಂದು ಯಾವ ಥರ ಆಯಿತು, ಇವತ್ತು ದರ್ಶನ್ದು ಯಾವ ಥರ ಆಗ್ತಾಯಿದೆ. ಇಲ್ಲಿ ಪ್ರಜ್ವಲ್ ರೇವಣ್ಣವ್ರಿಗೆ ಒಂದು ಕಾನೂನು ಇದೆ, ಇಲ್ಲಿ ದರ್ಶನ್ ಅವ್ರಿಗೆ ಒಂದು ಕಾನೂನು ಇದೆ. ಇಲ್ಲಿ ಪ್ರಜ್ವಲ್ ರೇವಣ್ಣವ್ರು ಕೆಲವರು ಹೇಳ್ತಾ ಇದ್ರು, ಕೆಲವು ಪ್ರಜ್ವಲ್ ರೇವಣ್ಣವರು ವಿಡಿಯೋ ರಿಲೀಸ್ ಆದಾಗೆ ನಾವು ಕೂಡ ಅದರಲ್ಲಿ ಅವ್ರ ಮಖಗಳನ್ನು ನೋಡಿಲ್ಲ. ಪ್ರಜ್ವಲ್ ರೇವಣ್ಣನವರ ಮಖ ಎಲ್ಲಿ ನೋಡಿಲ್ಲ. ಇವತ್ತೇನು ಸ್ಟಾರ್ ಹಿಂದೆ ಹೋಗಿ ಹೋರಾಟ ಮಾಡ್ತಾರಲ್ಲ ಈ ಅಭಿಮಾನಿಗಳೇ, ಅವಾಗ ಪ್ರಜ್ವಲ್ ರೇವಣ್ಣವರು ವಿಕೃತ ಕಾಮಿ, ಅಂಥವನು ಇಂಥವನು ಬೇಜಾನು ಕೆಟ್ಟ ಕೆಟ್ಟದಾಗೆಲ್ಲ ಕಾಮೆಂಟ್ ಮಾಡಿದರು. ಅವಾಗ ಇನ್ನು ಕೋರ್ಟ್ ಹೇಳಿಲ್ಲ, ಅವಾಗ ಪ್ರಜ್ವಲ್ ರೇವಣ್ಣ ಆರೋಪಿ ಅಂತ ಕೋರ್ಟ್ ಹೇಳೇ ಇಲ್ಲ. ಆ ಕೋರ್ಟ್ ಹೇಳೋದಕ್ಕಿಂತ ಮುಂಚೆನೇ ಇಲ್ಲಿ ಕೆಲವರು ಮಹಾನ್ ವ್ಯಕ್ತಿಗಳು, ಬುದ್ಧಿವಂತರು, ಅವಿವೇಕಿಗಳು ಅವರೆಲ್ಲ ಪ್ರಜ್ವಲ್ ರೇವಣ್ಣನ ಬಗ್ಗೆ ಹಂಗೆ ಹಿಂಗೆ ಏನು ಇಲ್ಲದ್ದೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಬೈದ್ರು, ಅವನ್ನ ಕೆಟ್ಟ ಕೆಟ್ಟದಾಗಂತೂ ಬೈದ್ಬಿಟ್ರು. ಈಗ ದರ್ಶನ್ ಅವ್ರನ್ನ ವಹಿಸ್ಕೊಂತ ಇದ್ದಾರೆ, ದರ್ಶನ್ ಅವ್ರ ಪರ ಮಾತಾಡ್ತಾ ಇದ್ದಾರೆ. ದರ್ಶನ್ ಅವ್ರು ಮಾಡಿಲ್ಲ ಇದು, ಕೋರ್ಟ್ ಹೇಳಬೇಕು. ಕೋರ್ಟ್ ಹೇಳೋದಕ್ಕಿಂತ ಮುಂಚೆ ನೀವ್ಯಾರು ಹೇಳೋಕ್ಕೆ? ಅವಾಗೇನು ಬಾಯಲ್ಲೇನು ಕಡು ಬಿಟ್ಕೊಂಡಿದ್ರಾ? ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಆರೋಪ ಮಾಡಿದಾಗೆ ಪ್ರಜ್ವಲ್ ರೇವಣ್ಣ ಅವರು ಏನು ಹಂಗೆ ಮಾಡ್ಬಿಟ್ಟವ್ರು, ವಿಕೃತ ಕಾಮಿ, ಆ ಕಾಮಿ, ಈ ಕಾಮಿ ಅಂತ ಹೇಳಿದ್ರು. ಅವಾಗೆಲ್ಲ ಬಾಯಲ್ಲಿ ಏನು ಗೆಣಸು ಇಟ್ಕೊಂಡಿದ್ರು, ಎಲ್ಲ ಕೊಡು ಬಿಟ್ಕೊಂಡಿದ್ರು ನೀವೆಲ್ಲ. ಈಗ ಮಾತ್ರ ದರ್ಶನ್ ಅವ್ರು ಮಾಡಿಲ್ಲ, ದರ್ಶನ್ ಅವ್ರ ಆರೋಪಿ ಅಂತ ಕೋರ್ಟ್ ಹೇಳಬೇಕು, ಕೋರ್ಟ್ ಹೇಳೋವರೆಗೂ ಸುಮ್ಮ ಕೂತ್ಕೋಬೇಕು ನೀವು, ಬಾಯಲ್ಲಿ ಕಡು ಬಿಟ್ಕೊಂಡು ಅಂತಂದು ಹೇಳ್ತಾ ಇದ್ದೀರಿ. ಅವಾಗೇನು ಇಟ್ಕೊಂಡಿದ್ರಪ್ಪ ನೀವೆಲ್ಲ? ಏನು ದರ್ಶನ್ ಅವ್ರಿಗೊಂದು ನ್ಯಾಯ, ಪ್ರಜ್ವಲ್ ರೇವಣ್ಣವ್ರಿಗೊಂದು ನ್ಯಾಯ? ಏನಂಗಾದ್ರೆ ಇಬ್ಬರು ಮಾಡಿರೋದು ತಪ್ಪೇ. ಒಟ್ಟು ಯಾರು ಮಾಡಿದ ಇಬ್ಬರು ಮಾಡಿರೋದು ತಪ್ಪೇ ರೀ. ನಾವೇನು ಅವರಿಬ್ಬರು ಮಾಡಿರೋ ಸರಿ ಅಂತ ಹೇಳ್ತಾ ಇಲ್ಲ. ಒಂದೇ ಒಂದು ಸೆಕೆಂಡ್ ಸೆಕೆಂಡಲ್ಲಿ ಹೋಗೋಂಥ ಕೆಲಸಗಳು ಇವೆಲ್ಲ. ಆರಾಮಾಗಿ ಪ್ರಾಬ್ಲಮ್ ಸಾಲ್ವ್ ಮಾಡೋಂಥ ಕೆಲಸನ, ಬರೀ ಒಂದು ಫೋನಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡೋಂಥ ಕೆಲಸನ ಇವತ್ತು ಈ ದೊಡ್ಡದ ಮಟ್ಟಕ್ಕೆ ಒಂದು ವಾರದಿಂದ ಇವತ್ತು ಸ್ಟೇಷನ್ ಅಲ್ಲಿ ಬೇಕಾಗಿದೆ. ಇವರೆಲ್ಲ ಇಡೀ ದೇಶದ ತುಂಬ ಇವತ್ತು ಇವ್ರು ಸುದ್ದಿ ತೋರಿಸ್ತಾ ಇದ್ದಾರೆ ಅಂದರೆ ಇನ್ನು ಯಾವ ಮಟ್ಟಕ್ಕಾಗಿದೆ ಇದು ಸುದ್ದಿ ಪ್ರಚಾರಗಳು. ಇವತ್ತು ದರ್ಶನ್ ಅವ್ರ ಮೇಲೆ ಇವರು ಪ ಮಾಧ್ಯಮಗಳು ಸಿಟ್ಟು ಭಯಾನಕವಾಗಿದೆ. ಕಾಯ್ಕೆ ಕೂತ್ಕೊಂಡಿದ್ರು, ಏನಾಗ ಇವು ಒಂಥರ ಈಗ ಎಷ್ಟೋ ದಿನ ನಾವು ಊಟನೇ ಮಾಡಿರಲ್ಲ ಅನ್ನೋ ಥರ ಭಿಕ್ಷುಕರು ಕಾಯ್ಕೆ ಕೂತ್ಕೊಂಡಿರ್ತಾರಲ್ವ, ಆ ಥರ ಇವತ್ತು ದರ್ಶನ್ ಅವ್ರ ಸುದ್ದಿ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾಯ್ಕೆ ಕೂತ್ಕೊಂಡಿದ್ರು ಈ ಮಾಧ್ಯಮದವರು. ಇವತ್ತು ಏನಾಗ ಅರ್ಧ ಅರ್ಧ ಏನು ಅದು ಹೇಳೋದೇ ಒಂದು, ಒಳಗೆ ನಡೀತಾ ಇರೋದೇ ಒಂದು, ಏನೋ ಪೊಲೀಸರ ಜೊತೆಗೆ ಇವರು ಹೋಗಿ ಎಂಕ್ವೈರಿ ಕೂತ್ಕೊಂಡಿರೋ ಥರ ಇವತ್ತು ಸುದ್ದಿಗಳನ್ನು ಬಿರ್ತಿಸ್ತಾ ಇದ್ದಾರೆ. ಇದು ಅತಿರೇಕದ ಸುದ್ದಿಗಳು ಇವತ್ತು ಬರ್ತಾ ಇರೋವು. ಇವತ್ತು ಅನ್ಯಾಯಗಳಾಗಕ್ಕೆ, ಕೊಲೆಗಳಾಗಕ್ಕೆ, ರೇಪ್ಗಳಾಗಕ್ಕೆ ಇದರಲ್ಲಿ ಮಾಧ್ಯಮಗಳು ಕೈ ಜೋಡಣೆ ಸಿಕ್ಕಾಪಟ್ಟೆ ಇದೆ. ಮಾಧ್ಯಮಗಳು ಬಹ ಮಹತ್ವದ ಇವತ್ತು ಇದರಲ್ಲಿದೆ, ಮಹತ್ವದ ಕಾ ಇದು ಅವರೇನಂತಾರಲ್ಲ ಸಪೋರ್ಟ್ಗಳು, ಆ ಥರ ಇವತ್ತು ನೀವು ತೋರಿಸುವ ಸುದ್ದಿಗಳು, ಇವತ್ತು ಬರ್ತಾ ಇರ್ತಕ್ಕಂಥ ಸಿನಿಮಾಗಳು ಆ ರೀತಿ ಇವತ್ತು ಇವತ್ತಿನ ಯುವಕರನ್ನು ಕೂಲಿಗೆಡ್ಸ್ತಾ ಇದೆ. ನಮ್ಮ ಕಾಲದಲ್ಲಿ ನಾವು ಸಿನಿಮಾ ನೋಡ್ತಿದ್ವಿ ಅಂದರೆ ಈ ಥರ ಹುಚ್ಚುಚ್ಚೆಲ್ಲ ಅಭಿಮಾನಿಗಳು ಆಗಕ್ಕೆ ಹೋಗ್ತಾ ಇರಲಿಲ್ಲ. ಸಿನಿಮಾ ನೋಡ್ತಿದ್ವಿ, ಮುಚ್ಕೊಂಡು ಮನೆ ಬಂದು ಅಪ್ಪ ಅಮ್ಮ ಏನು ಕೆಲಸ ಹೇಳ್ತಿದ್ರೋ ಅದನ್ನು ಮಾಡ್ಕೊಂಡಿರ್ತಿದ್ವಿ. ಇವತ್ತು ಹಂಗಲ್ಲ. ಇವತ್ತು ನೋಡಿ ಇಲ್ಲಿ ಭಾಗಿ ಆಗ್ತಾ ಇರೋದು ಹೋರಾಟದಲ್ಲಾಗಲಿ, ಅಭಿಮಾನಿಗಳಲ್ಲಾಗಲಿ, ಹಳ್ಳಿ ಯುವಕರು ಇಲ್ಲ, ಹಳ್ಳಿ ಜನಗಳಿಲ್ಲ, ಬರೀ ಸಿಟಿ ಜನಗಳು, ಸಿಟಿಲಿರ್ತಕ್ಕಂಥ ಜಿಲ್ಲೆಗಳಿರ್ತಕ್ಕಂಥ ಯುವಕರು ಇವತ್ತು ಜನಗಳು, ಇವತ್ತು ಅಭಿಮಾನಿಗಳು, ಹುಚ್ಚುಚ್ಚು ಅಭಿಮಾನಿಗಳು ಆಗ್ತಾ ಇರೋದು, ಹಳ್ಳಿ ಜನಗಳಲ್ಲ. ಯಾಕಂದರೆ ಹಳ್ಳಿ ಜನಗಳಿಗೆ, ಹಳ್ಳಿ ಯುವಕರಿಗೆ ಗೊತ್ತಿದೆ ನಮ್ಮ ಜೀವನ ಹೆಂಗೆ, ನಮ್ಮ ಜೀವನ ಯಾವ ರೀತಿ ನಿರೂಪಿಸ್ಕೋಬೇಕು ಅಂತ ಹಳ್ಳಿ ಯುವಕರಿಗೆ ಗೊತ್ತಿದೆ. ಆದರೆ ಸಿಟಿ ಯುವಕರಿಗೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂದರೆ ಅವರ ಮನೆಯಲ್ಲಿ ಅವರ ಅಪ್ಪ ಅಮ್ಮಂದಿರು ಹೇಳ್ಕೊ ಯಾವ ಥರ ಹೇಳ್ ಅಯ್ಯೋ ನನ್ನ ಚಿನ್ನು, ಅಯ್ಯೋ ನನ್ನ ಬಂಗಾರು, ಅಯ್ಯೋ ನನ್ನ ತಗಡು ಅಂತಂದು ಹೇಳ್ಬಿಟ್ಟು ಈ ಥರ ಮಕ್ಕಳನ್ನ ಉಬ್ಬರಿಸಿ ಹೆಗಲ ಮೇಲೆ ಕುಂದಿರ್ಸ್ಕೊಂಡಿರ್ತಾರೆ. ಅವರಿಗೆ ಯಾವ ರೀತಿ ಬದುಕಬೇಕು ಅನ್ನೋದು ಕಷ್ಟಗಳನ್ನು ತೋರಿಸಿರಲ್ಲ. ಅದಕ್ಕೋಸ್ಕರ ಇವತ್ತು ಈ ಮಕ್ಕಳಿಗೆ ಜವಾಬ್ದಾರಿ ಅನ್ನೋದಿಲ್ಲ. ಅವರಿಗೆ ಜವಾಬ್ದಾರಿ ಯಾವಾಗ ಬರುತ್ತೆ ಅಂದರೆ ಅವ್ರಿಗೆ ಮದುವಾಗಿ ಮಕ್ಕಳಾಗಿ ಇನ್ನೇಂತೂ ಜೀವನನೇ ಬೇಡ ಅನ್ನೋ ಟೈಮದಲ್ಲಿ ಅವಾಗ ಅವರಿಗೆ ಬುದ್ಧಿ ಬರುತ್ತೆ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಬುದ್ಧಿ ಬರುವುದಿಲ್ಲ. ಎಲ್ಲರಿಗೂ ಒಂದೇ ನ್ಯಾಯ ಸಿಗಬೇಕು, ಎಲ್ಲರಿಗೂ ಒಂದೇ ಕಾನೂನು ಆಗಬೇಕಪ್ಪ ಅಂದರೆ ನಮ್ಮ ದೇಶದ ರಾಜಕಾರಣಿಗಳು ಇದನ್ನು ಬದಲಾವಣೆ ಮಾಡಬೇಕಾಗಿದೆ. ಆದರೆ ಅವರು ಬದಲಾವಣೆ ಮಾಡೋದಿಲ್ಲ. ಯಾಕಂದರೆ ಈ ಥರ ತಪ್ಪುಗಳನ್ನು ಅವ್ರ ಮಕ್ಕಳು ಮಾಡ್ಬೋದು, ಅವರು ಯಾರೋ ಸಂಬಂಧಿಕರು ಮಾಡ್ಬೋದು. ಅದರಿಂದ ಅವ್ರನ್ನ ಬಚಾವ್ ಮಾಡೋಕ್ಕೋಸ್ಕರ ಇವತ್ತು ಕಾನೂನುಗಳನ್ನು ಒಂದು ರೀತಿ ಅವರಿಗೆ ಹಂಗೆ ಬಿಟ್ಕೊಂಡ್ ಬಂದಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಲ್ಲರಿಗೂ ಒಂದೇ ಕಾನೂನು ಸಿಗಲಿ ಅಂತ ಹೋರಾಟ ಮಾಡಿ. ಬೇಕಾದಷ್ಟು ಸಮಸ್ಯೆಗಳಿವೆ. ಈ ಮಾಧ್ಯಮಗಳು ಅಷ್ಟೇ, ನೀವು ಇದೇ ಥರ ಇವತ್ತೇನು ದರ್ಶನ್ ಅವ್ರು ತೋರಿಸ್ತಾ ಇದ್ದಲ್ಲ, ಇದೇ ಥರ ನಮ್ಮ ದೇಶದ ಇವತ್ತು ಯುವಕರು ಯಾವ ರೀತಿ ಆಗ್ತಾ ಇದ್ದಾರೆ, ಯುವಕರು ಎಲ್ಲಿ ಅಡ್ಡಡ್ಡ ದಾರಿ ಹಿಡಿತಾ ಇದ್ದಾರೆ, ಯುವಕರಿಗೆ ಕೆಲಸಗಳು ಇಲ್ಲ, ಇವತ್ತು ರಸ್ತೆಗಳು ಕುಲುಗೆಟ್ಟೋಗಿದ್ದಾವೆ, ಸರ್ಕಾರಿ ಶಾಲೆಗಳಿಲ್ಲ, ಸರ್ಕಾರಿ ಕಾಲೇಜುಗಳು ಸರಿಯಾಗಿಲ್ಲ, ಸರ್ಕಾರಿ ಆಸ್ಪತ್ರೆಗಳು ಸರಿಯಾಗಿಲ್ಲ. ಈ ಥರ ಪ್ರತಿಯೊಂದು ಕ್ಷೇತ್ರದ ಸಮಸ್ಯೆಗಳನ್ನು ಇಂಚಿಂತು ತೋರಿಸಿದ್ರೆ ಇವತ್ತು ದರ್ಶನ್ ಅವ್ರದ್ದು ಯಾವ ಥರ ತೋರಿಸ್ತಾ ಇದ್ರು ನೀವು, ಹಂಗೆ ಮಾಡಿಬಿಟ್ರು ಹಿಂಗೆ ಮಾಡಿಬಿಟ್ರು ಅಂತಂದೇಳಿ ತೋರಿಸ್ತಾ ಇದ್ರಲ್ಲ, ಅದೇ ಥರ ನಮ್ಮ ಇವತ್ತು ಕ್ಷೇತ್ರಗಳಲ್ಲಿ ಹಂಗಾಗ್ಬಿಟ್ಟಿದೆ ಹಿಂಗಾಗ್ಬಿಟ್ಟಿದೆ, ಸರಿಯಾದ ವ್ಯವಸ್ಥೆ ಇಲ್ಲ ಅಂತಂದೇಳಿ ಪ್ರತಿಯೊಂದು ಸಮಸ್ಯೆಗಳನ್ನು ತೋರಿಸಿದ್ರೆ ನಮ್ಮ ದೇಶದ ಸಮಸ್ಯೆ ಮುಕ್ಕಾಲು ಪರ್ಸೆಂಟು ಬಗೆಹರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆ ರೀತಿ ಇವತ್ತು ಟಿ ಆರ್ ಪಿಗೋಸ್ಕರ ನೀವು ಬಾಯ್ ಬಡ್ಕೊತಾ ಇದ್ರಿ ಹೊರತು ಇನ್ನು ದೇಶದ ಉಳಿವಿಗಾಗಿ, ಸಮಾಜದ ಉಳಿವಿಗಾಗಿ, ಯುವಕರ ಉಳಿವಿಗಾಗಿ, ಇವತ್ತಿನ ಬದುಕುಗೋಸ್ಕರ ನೀವು ಸುದ್ದಿಗಳನ್ನು ಬಿತ್ತರಿಸ್ತಾ ಇಲ್ಲ. ಟಿ ಆರ್ ಪಿಗೋಸ್ಕರ ಸುದ್ದಿಗಳನ್ನು ಬಿತ್ತರಿಸ್ತಾ ಇದ್ರೆ ಹೊರತು ಯಾವುದೇ ಕಾರಣಕ್ಕೂ ಒಳ್ಳೆ ವಿಷಯಕ್ಕೋಸ್ಕರ, ಒಳ್ಳೆ ಸಮಾಜಕ್ಕೋಸ್ಕರ, ಸಮಾಜ ತಿದ್ದುವಂಥ ಕೆಲಸ ನೀವು ಮಾಡೋಕ್ಕೆ ಯಾರೂ ಪ್ರಯತ್ನ ಪಡ್ತಾ ಇಲ್ಲ ಇವತ್ತು. ಅದು ಅವಶ್ಯಕತೆ ಇಲ್ಲ ನಿಮಗೆ. ಬರೀ ಟಿ ಆರ್ ಪಿ ಬೇಕು, ಟಿ ಆರ್ ಪಿ ಬೇಕು.
ಇವತ್ತು ಒಂದು ದಿನದ ಟಿ ಆರ್ ಪಿ, ಇವತ್ತು ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು, ಹೆಣ್ಮಕ್ಳು ನ್ಯಾಯ ಸಿಗಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಹೆಣ್ಣು ಮಗಿಗೆ ಒಂದು ದಿನದ ಟಿ ಆರ್ ಪಿ ಕೊಟ್ಬಿಟ್ರೆ ಅವ್ರ ಜೀವನ ಆರಾಮಾಗಿ ಜೀವನ ಮಾಡ್ಕೊಂಡು ಹೋಗ್ತಾರೆ. ಇಂಥ ಕೆಲಸ ಮಾಡಲ್ಲ ನೀವು, ಬರೀ ಬೆಂಕಿ ಇಡೋ ಕೆಲಸ ಮಾಡ್ತಾಯಿದ್ರಿ, ಅದು ಬೇಕಾಗಿಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.